Hare Krishna, welcome back to my channel. So friends, ಇವತ್ತಿನ ರೀಡಿಂಗ್ ನಿಮ್ಮ ವ್ಯಕ್ತಿಯ ಕರೆಂಟ್ ಎನರ್ಜೀಸ್, Current feelings ಏನಿದೆ, ಏನು ಫೀಲ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ವಿಡಿಯೋ ಜನರಲ್ ಆಗಿರುತ್ತೆ, ಕಲೆಕ್ಟಿವ್ ಆಗಿರುತ್ತೆ, ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ, ಹಾಗೆ Timeless ಆಗಿರುತ್ತೆ. ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. ಪರ್ಸ್ನಲ್ ರೀಡಿಂಗ್ ಯಾರಿಗೆಲ್ಲ ಬೇಕು, ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗ್ ನೋಡಿ, take what resonates to you. Okay, ನೀವೇನಾದರೂ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಇದ್ದರೆ ನಿಮಗೆ ಥರ್ಡ್ ಪಾರ್ಟಿಯಿಂದ ಮುಕ್ತಿ ಬೇಕು ಅಂದರೆ ನೀವು ನನ್ನ ಚಾನಲಲ್ಲಿ ಮೆಂಬರ್ಸ್ ಓನ್ಲಿ ಅನ್ನೋ ಒಂದು ಆಪ್ಷನ್ ಇದೆ. ಅಲ್ಲಿ ನಾನು ಥರ್ಡ್ ಪಾರ್ಟಿ ರಿಮೂವಲ್ ಬಗ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ ಆ್ಯಂಡ್ ರಿಲೇಷನ್ಶಿಪ್ ಹೀಲಿಂಗ್ ಬಗ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನೀವು ಜಸ್ಟ್ ಆ ಒಂದು ಮೆಂಬರ್ಸ್ ಓನ್ಲಿ ಸಬ್ಸ್ಕ್ರಿಪ್ಷನ್ನ ತಗೊಂಡು ನೀವು ಆ ಒಂದು ಬೆನಿಫಿಟ್ನ ನೀವು ಪಡ್ಕೋಬಹುದು. ಓಕೆ, ಓಪನ್ ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. And crystals ಯಾರಿಗೆಲ್ಲ ಬೇಕೋ ಡೆಫಿನೆಟ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ ನಮ್ಮಲ್ಲಿ ಕಸ್ಟಮೈಸ್ಡ್ ಬ್ರೇಸ್ಲೆಟ್ಸ್ ಎಲ್ಲ ಸಿಗುತ್ತೆ. ನಿಮ್ಮ ಒಂದು ಇಶ್ಯೂಗೆ ನಾವು ಪ್ರಿಪೇರ್ ಮಾಡಿ ಕಸ್ಟಮೈಸ್ ಮಾಡಿ ಕಳಿಸ್ತೀವಿ. ಸೊ ನಿಮಗೆ ಯಾವ ರೀತಿಯ ಒಂದು ಬ್ರೇಸ್ಲೆಟ್ ಬೇಕು ಅನ್ನೋದನ್ನು ಕೂಡ ನೀವು ನಮಗೆ ಹೇಳಿದ್ರೆ definitely will prepare and will send it with a lots of love. Okay, coming back to video, let's start the reading. Again I am telling, open minded in the reading ನೋಡಿ, take what resonates to you. So let's start the reading. Okay, ಈ ಒಂದು ಫಿಲ್ಮ್ನ ನೋಡ್ತಾ ನಿಮ್ಮ ವ್ಯಕ್ತಿಯ ಹೆಸರನ್ನು 3 ಬಾರಿ ತಗೊಳ್ಳಿ, ಸೊ that ನಿಮ್ಮ ಒಂದು ಪರ್ಸನ್ ಅವರ ಎನರ್ಜೀಸ್ಗೆ ನೀವು ಕನೆಕ್ಟ್ ಆಗ್ತೀರಾ and you'll get a accurate reading. Okay, yes. So first, thank you, thank you, thank you universe. ಇಬ್ಬರ ಒಂದು ಪ್ರೀತಿ ಪೀಕಲ್ಲಿದೆ, ಇಬ್ಬರ ಒಂದು ಅಗ್ರೆಸಿವ್ನೆಸ್ ಪೀಕಲ್ಲಿದೆ ಅಂತ ಹೇಳಬಹುದು. ಇಬ್ಬರ ಒಂದು ಮಧ್ಯೆ ಈಗ ಹೀಟ್ ಆಫ್ the moment ಒಂದು ಆರ್ಗ್ಯುಮೆಂಟ್ ನಡೆದಿದೆ. ಸೊ ಅದಿನ್ನೂ ಆರಿಲ್ಲ ಅಂತ ಬರ್ತಾ ಇದೆ. ಸೊ ಆ ಒಂದು ಟಾಪಿಕಲ್ಲೇ ಸ್ಟಕ್ ಆಗಿದ್ದಾರೆ, ಅಥವಾ ಆ ಒಂದು ಸಿಚುವೇಶನಿಂದಾನೇ, ಆ ಒಂದು ಆರ್ಗ್ಯುಮೆಂಟಿಂದ ಇಬ್ಬರು ಹೊರಗೆ ಬರ್ತಾ ಇಲ್ಲ. ನೀವು ತುಂಬ ಅಗ್ರೆಸಿವ್ ಆಗಿ ಇಬ್ಬರು ನಡ್ಕೊಂಡಿದ್ದೀರಾ ಅಂತ ಹೇಳ್ಬಹುದು. ಅಂದರೆ ಮಾತಾಡ್ತಾ ಮಾತಾಡ್ತಾ ಒಂದು ಆರ್ಗ್ಯುಮೆಂಟ್ ಅಂತೂ ನಿಮ್ಮಿಬ್ಬರ ಮಧ್ಯೆ ಆಗಿದೆ. ಸೊ ಅದನ್ನು ಈಗ ಯೋಚನೆ ಮಾಡಿದರೆ ಚಿಕ್ಕ ವಿಚಾರಕ್ಕೆ ಎಷ್ಟು ದೊಡ್ಡದಾಗಿ ಇಬ್ಬರು ರಿಯಾಕ್ಟ್ ಮಾಡಿದ್ದೀವಿ ಅಂತ ಒಂದು ಕಡೆ ನಗು ಬರ್ತಾ ಇದೆ, ಇನ್ನೊಂದು ಕಡೆ ಬೇಜಾರಾಗ್ತಾ ಇದೆ. ನಿಮ್ಮ ಒಂದು ಕನೆಕ್ಟಿವಿಟಿ ತುಂಬ ಹೈ ಇದೆ ವಿತ್ ಯೂನಿವರ್ಸ್. ಯೂನಿವರ್ಸ್ ಜೊತೆ ನಿಮ್ಮ ಒಂದು ಅಲೈನ್ಮೆಂಟ್ ತುಂಬ ಸ್ಟ್ರಾಂಗ್ ಆಗ್ತಿದೆ. ಯಾರು ನೀವು ವಿಡಿಯೋಸ್ ನೋಡ್ತಾ ಇದ್ದೀರಾ ಅವ್ರದ್ದು.
ಆ್ಯಂಡ್ ನಿಮ್ಮ ಇಂಟ್ಯೂಷನ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. And you feel, you sense that ನಿಮ್ಮ ಪರ್ಸನ್ ಏನು ಫೀಲ್ ಮಾಡ್ತಾ ಇದ್ದಾರೆ ಅಥವಾ ಅವರ ಸಿಚುವೇಶನ್ ಯಾವ ರೀತಿ ಇರಬಹುದು ಅನ್ನೋ ಒಂದು ದೃಶ್ಯಗಳು ನಿಮ್ಮ ಕಣ್ಮುಂದೆ ಬರ್ತಾ ಇದೆ. ಮೈಟ್ ಬಿ ಡ್ರೀಮಲ್ಲಿ ಬಂದಿರಬೇಕು. ಸಮ್ವೇರ್ ಕೆಲವ್ರಿಗೆ ಡ್ರೀಮ್ ಬಂದಿದೆ ದಟ್ ನಿಮ್ಮ ಪರ್ಸನ್ ಎಲ್ಲೋ ಯಾವುದೋ ಒಂದು ಜಾಗದಿಂದ ತಪ್ಪಿಸ್ಕೊಂಡಿದ್ದಾರೆ ಅನ್ನೋ ಥರ, ಅಥವಾ ನೀವು ತಪ್ಪಿಸ್ಕೊಂಡಿದ್ದೀರಾ ಅನ್ನೋ ಥರ, ಅಥವಾ ನೀವು ಅವ್ರನ್ನ ಹುಡ್ಕೊಂಡು ಹೋಗಿರೋ ಥರ, ಅಥವಾ ಅವರು ನಿಮ್ಮನ್ನು ಹುಡುಕ್ತಾ ಇರೋ ಥರ. ಲೈಕ್ ಚಿಕ್ಕ ಮಗು ಗೊಂಬೆನ ಕಳ್ಕೊಂಡಾಗ ಹುಡುಕುತ್ತಲ್ಲ, ಆ ರೀತಿ ಇಬ್ಬರ ಒಂದು ಪರಿಸ್ಥಿತಿಯಾಗಿದೆ, ಅಥವಾ ಆ ರೀತಿ ಕನಸುಗಳು ನಿಮಗೆ ಬೀಳ್ತಾ ಇದೆ. Because ಆ ರೀತಿ ಕನಸುಗಳು ನಿಮಗೆ ಬೀಳ್ತಾ ಇದೆ ಅಂದರೆ there is a answer that this person wants to meet you, ಅಥವಾ ನಿಮ್ಮನ್ನು ಪಡ್ಕೋಬೇಕು, ನಿಮ್ಮ ಜೊತೆ ಇರಬೇಕು ಅನ್ನೋ ಒಂದು ಡೆಸ್ಪರೇಷನ್ಸ್ ತುಂಬ ಇದೆ ಈ ವ್ಯಕ್ತಿಗೆ. ಬಟ್ ಹೇಳ್ತಾ ಇಲ್ಲ ಆ್ಯಂಡ್ ಹೇಳೋಕೆ ಆಗ್ತಿಲ್ಲ ಅನ್ನೋ ಒಂದು ಕಾರಣಕ್ಕೇ ಇವ್ರಿಗೆ ಗಿಲ್ಟ್ ಫೀಲ್ ಕೂಡ ಆಗ್ತಾ ಇದೆ ಅಂತ ಹೇಳ್ಬಹುದು. ಯಾವಾಗಲೂ ಈ ಒಂದು ವ್ಯಕ್ತಿ ನಿಮ್ಮ ಒಂದು ಬ್ಯೂಟಿ ಬಗ್ಗೆ ತುಂಬಾ ಹೊಗಳ್ತಾ ಇದ್ರು, ಅಥವಾ ನೀವು ಹೇಗಿದ್ದೀರೋ ಹಾಗೆ ನೀವು ಯಾವುದೇ ರೀತಿ ಬಟ್ಟೆ ಹಾಕೋದು ಅಥವಾ ಹೇಗೆ ಇದ್ರೂ ಇವ್ರು ನಿಮ್ಮನ್ನ ತುಂಬ ಅಡ್ಮೈರ್ ಮಾಡ್ತಿದ್ರು. ಅಂದರೆ ತುಂಬ ಅಬ್ಸೆಸ್ಡ್. It's like ಯಾವ ರೀತಿ ಹೇಳ್ತಾರೆ ಅಂದರೆ ಒಂದು ಪ್ಲೆಸೆಂಟಾಗಿ ನೀವು ಕಾಣುವಂಥದ್ದು, ಅಥವಾ ನಿಮ್ಮನ್ನು ನೋಡಿದ್ರೆ ಒಂದು ನಿರ್ಲಿಪ್ತತೆ ಅಥವಾ ಒಂದು ಪೀಸ್, ಶಾಂತಿ, ನೆಮ್ಮದಿ. ಆ್ಯಂಡ್ ಈ ವ್ಯಕ್ತಿ ಯಾವಾಗಲೂ ನಿಮ್ಮ ಜೊತೆ ಮೀಟ್ ಆದಾಗ ಹೇಳ್ತಾ ಇದ್ರು, ಅಂದರೆ ನಿನ್ನನ್ನು ನೋಡ್ತಾ ಇದ್ರೆ ನಾನು ಕಳೆದು ಹೋಗ್ಬಿಡ್ತೀನಿ, ನಿನ್ನ ನೋಡ್ತಾ ಇದ್ರೆ ನನ್ನ ಲೈಫ್ ಇನ್ನೇನು ಬೇಡ, ಇನ್ಯಾವುದಕ್ಕೂ ನೀನೊಬ್ಳು ಇರಬೇಕು ಅಥವಾ ನೀನೊಬ್ಬ ಇರಬೇಕು ನನ್ನ ಲೈಫಲ್ಲಿ ಸಾಕು, ನೀನು ಹೇಗೆ ಇರು, ಎಲ್ಲೇ ಇರು, ಅಥವಾ ನನ್ನ ಫ್ಯೂಚರಲ್ಲಿ ನೀನು ಸಿಗು ಸಿಗದೇ ಇರು, ಅದು ನಂಗೆ ಮ್ಯಾಟ್ರ್ ಆಗೋದಿಲ್ಲ. But as a guide, as a mentor, as a support, I need you. ಹೌದು, I can't be like ಎಲ್ಲೋ ಒಂದು ಕಡೆ ಇವ್ರಿಗೆ ಸಮ್ವೇರ್ ಎಲ್ಸ್ ಇವ್ರಿಗೆ ನಿಮಗೆ ಕಮಿಟ್ಮೆಂಟ್ ಕೊಡೋದಕ್ಕೆ ಫೇಲ್ ಆಗ್ತಾ ಇದ್ದಾರೆ, ಅಥವಾ ನೀವು ಇವ್ರಿಗೆ ಕಮಿಟ್ಮೆಂಟ್ ಕೊಡೋದಕ್ಕೆ ಫೇಲ್ ಆಗ್ತಾ ಇದ್ದೀರಾ. ಬಟ್ ನೀನು ಹೇಗೆ ಇರು ಲೈಫಲ್ಲಿ, ಬಟ್ ನನ್ನ ಮಾತ್ರ ಬಿಟ್ಟು ಹೋಗಬೇಡ ಅನ್ನೋ ಒಂದು ಕನ್ವರ್ಸೇಷನ್ ನಿಮ್ಮಿಬ್ಬರ ಮಧ್ಯೆ ಆಗ್ತಾ ಇದೆ. ಅಥವಾ ನೀವು ನನ್ನ ಬಿಟ್ಟು ಹೋಗಬೇಡ, ನನಗೆ ನೀನೇನು ಕೊಡೋದು ಬೇಡ, ಜಸ್ಟ್ ನಿನ್ನ ಸಮಯ ಬೇಕು ಅಂತ ನೀವು ಅಥವಾ ಅವರು, ಈ ರೀತಿ ಕನ್ವರ್ಸೇಷನ್ಸ್ ಇದೆ. ಬಟ್ 100% ಈ ಒಂದು ಪ್ರೀತಿಯಲ್ಲಿ 100% ಕೊಡೋಕ್ಕಾಗ್ತಾ ಇಲ್ಲ, ಅಂದ್ಕೊಂಡಿರೋ ರೀತಿ ನಿಮ್ಮನ್ನು ನೋಡ್ಕೊಳಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಗಿಲ್ಟ್ ಈ ಒಂದು ವ್ಯಕ್ತಿ ಮನಸ್ಸಲ್ಲಿ ಹಾಗೆ ಉಳ್ಕೊಂಡಿದೆ ಅಂತ ಹೇಳ್ಬಹುದು. ಅಂದರೆ ಸ್ಟಾರ್ಟಿಂಗ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನೀವಿಬ್ಬರು ಬಂದಾಗ ಯಾವ ರೀತಿ ಮಾತಾಡ್ಕೊಂಡಿದ್ರಿ, ಏನೆಲ್ಲ ಇರಬೇಕು ಅಂತ ಅಂದ್ಕೊಂಡಿದ್ರಿ, ಆ ರೀತಿ ಈಗ ಸಿಚುವೇಶನ್ಸ್ ಇಲ್ಲ, ಬದಲಾಗಿದೆ, ಇಬ್ಬರ ಒಂದು ಪರಿಸ್ಥಿತಿನೂ ಬದಲಾಗಿದೆ. ಬಟ್ ಸ್ಟಿಲ್ ಆ ಪರಿಸ್ಥಿತಿನೂ ಆ ರೀತಿ ಇದ್ರೂ ಕೂಡ ನಾವು ಮತ್ತೆ ಜೊತೆಗಿರೋಣ, ಕನೆಕ್ಷನಲ್ಲಿ ಇರೋಣ, ಅಂದರೆ ಈ ಒಂದು ರಿಲೇಷನ್ಶಿಪ್ ಮೈಟ್ ಬಿ ಒಂದು ಬ್ರೇಕಪ್ ಇಂದ ಮತ್ತೆ ರೀಯುನೈಟ್ ಆಗಿದೆ ಅಥವಾ ಮತ್ತೆ ಕನೆಕ್ಟ್ ಆಗಿದೆ ಅಂತ ಹೇಳ್ಬಹುದು. ಒಂದು 3 years 4 years long gap ಆದಮೇಲೆ ಮತ್ತೆ ಈ ವ್ಯಕ್ತಿ ನಿಮ್ಮ ಲೈಫಿಗೆ ಬಂದಿದ್ದಾರೆ, ಅನ್ಎಕ್ಸ್ಪೆಕ್ಟೆಡ್ ವೇನಲ್ಲಿ ಬಂದಿದ್ದಾರೆ ಅಂತ ಹೇಳ್ಬಹುದು. ಅಥವಾ ಯಾವುದೋ ಒಂದು ಫಂಕ್ಷನಲ್ಲಿ ಇವ್ರನ್ನ ನೀವು ಮತ್ತೆ ಮೀಟ್ ಆಗಿರುವಂಥದ್ದು, ನಂಬರ್ ಎಕ್ಸ್ಚೇಂಜ್ ಆಗಿರುವಂಥದ್ದು, ಅಥವಾ ಹೀಗೆ ರ್ಯಾಂಡಮ್ ಆಗಿ ಇನ್ಸ್ಟಾದಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನೋಡುವಾಗ ಇವರ ಪ್ರೊಫೈಲ್ ನಿಮಗೆ ಸಿಕ್ಕಿರುವಂಥದ್ದು ಅಥವಾ ನಿಮ್ಮ ಪ್ರೊಫೈಲ್ ಅವ್ರಿಗೆ ಸಿಕ್ಕಿರುವಂಥದ್ದು, ಮತ್ತೆ ಕನೆಕ್ಟಿವಿಟಿ ಆಗಿರುವಂಥದ್ದು. ಸೊ ಈ ರೀತಿ ಇದೆ. ಆ್ಯಂಡ್ ಇಬ್ಬರು ಕಷ್ಟ ಸುಖ ಹೇಳ್ಕೊಂಡಿದ್ದೀರಾ, ಇಬ್ಬರು ಒಂದು ಪರಿಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದೀರಾ. And this person is now telling, ಲೈಫಲ್ಲಿ ತುಂಬ ಮುಂದೆ ನೀನು ಹೋಗಿದ್ದೀಯಾ, ತುಂಬ ಜರ್ನಿ ನೀನು ಮಾಡಿದೀಯಾ ನಾನಿಲ್ಲದೆ, ಆ್ಯಂಡ್ ನೀನಿಲ್ಲದೆ ನಾನು ಜರ್ನಿ ಮಾಡಿದ್ದೀನಿ, ಬಟ್ ಅಲ್ಲಿ ಯಾವುದೇ ರೀತಿಯ ಹ್ಯಾಪಿನೆಸ್ ಇರಲಿಲ್ಲ ಅಥವಾ ಇಲ್ಲ. You just be my life for ever and ever ಅಂತ ಈ ಒಂದು ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಆ್ಯಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ, ಅಂದರೆ ಈಗ ಮುಂಚೆ ನಿಮ್ಮ ಹಿಂದೆ ಅರ್ಲಿಯರ್ ನಿಮ್ಮ ಒಂದು ಕನೆಕ್ಟಿವಿಟಿ ಇದ್ದಾಗ ಫ್ರೆಂಡ್ಶಿಪ್ ಅಥವಾ ರಿಲೇಷನ್ಶಿಪ್ ನಿಮ್ಮಿಬ್ಬರದ್ದು ಏನಿತ್ತು ಅವಾಗ he used to or she used to ಏನು ಮಾಡ್ತಾಯಿದ್ರು, ತುಂಬ ರಿಸ್ಟ್ರಿಕ್ಷನ್ಸ್ ಅನ್ನೋದನ್ನು ಮಾಡ್ತಾಯಿದ್ರು. ತುಂಬ ಹಿಡಿದಿಟ್ಕೋಬೇಕು ನಿಮ್ಮನ್ನು, ಅಥವಾ ಅವರಿಗೆ ಹೇಗೆ ಬೇಕೋ ಹಾಗೆ ಇವ್ರನ್ನ ನಿಮ್ಮನ್ನು ಬದಲಾಯಿಸುವಂತಹ ಪ್ರಯತ್ನ ಈ ಒಂದು ವ್ಯಕ್ತಿದಾಗ್ತಾ ಇತ್ತು. ಬಟ್ ನಾವು ಈ ವ್ಯಕ್ತಿ ತುಂಬ ನೀವು ತುಂಬ ಚೇಂಜಸ್ ಅನ್ನೋದನ್ನು ನೋಡ್ತಾ ಇದ್ದೀರಾ ಈ ಒಂದು ವ್ಯಕ್ತಿಯ ಒಂದು ಬಿಹೇವಿಯರಲ್ಲಾಗಲಿ ಅಥವಾ ವೇ ಆಫ್ ಟಾಕಿಂಗಲ್ಲಾಗಲಿ. ನಿಮ್ಮನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಅಂದರೆ ಒಂದು ಚಿಕ್ಕ ಮಗು ಥರ ನೋಡ್ತಾ ಇದ್ದಾರೆ. ಆ್ಯಂಡ್ ನೀವೆಷ್ಟೇ ಅಗ್ರೆಷನ್ ತೋರಿಸಿ ಅಥವಾ ಇಷ್ಟು ವರ್ಷ ಆದಮೇಲೆ ನೀನು ಈಗ ಯಾಕೆ ಬಂದಿದ್ಯಾ ನನ್ನ ಜೊತೆಗೆ, ನನ್ನ ಜೊತೆ ಮಾತಾಡಬೇಡ ಅಂದ್ರೂ this person ನೀವೆಷ್ಟೇ ದೂರ ತಳ್ಳಿದ್ರು ಈ ಪರ್ಸನ್ ಮತ್ತೆ ಮತ್ತೆ ನಿಮ್ಮ ಹತ್ರ ಬರ್ತಾ ಇರ್ತಾರೆ. ಆ್ಯಂಡ್ ಇವ್ರ ಜೊತೆ ನೀವು ಮಾತಾಡಲೇಬಾರ್ದು ಅಂತ ಅಂದ್ಕೊಂಡಾಗೆಲ್ಲ ಫೋನ್ ರಿಂಗ್ ಆಗುವಂಥದ್ದು ಅಥವಾ ಮೆಸೇಜ್ ನೋಟಿಫಿಕೇಶನ್ ಬರುವಂಥದ್ದು. ಸೊ ಈ ರೀತಿ ಇದೆ. ಆ್ಯಂಡ್ ಒಂದ್ಸತಿ ಮಾತಾಡಿ ಆದಮೇಲೆ ಮತ್ತೆ ಇವರು ಒಪ್ಸ್ಕೊಂಡಾಗ್ತಾರೆ. ಅಂದರೆ ಒಂದು ವಾರ 15 ದಿನ ಮತ್ತೆ ದೂರ ಹೋಗ್ಬಿಡ್ತಾರೆ, ಮತ್ತೆ ವಾಪಸ್ ಮತ್ತೆ ಬರ್ತಾರೆ, ಮತ್ತೆ ಮಾತಾಡ್ತಾರೆ. ಅಂದರೆ ಕನ್ಫ್ಯೂಷನ್ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನೀವು ಸಿಕ್ಕಿರೋದು ಮತ್ತೆ ಸಿಕ್ಕಿರೋದು ಇವ್ರಿಗೆ ಖುಷಿ ಇದೆ, ಕನೆಕ್ಟ್ ಆಗಿರೋದು ಖುಷಿ ಇದೆ, ಬಟ್ ಮತ್ತೆ ಅದನ್ನು ಯಾವ ರೀತಿ ತೊಗೊಂಡು ಹೋಗಬೇಕು, ಹ್ಯಾಂಡಲ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಪಾಸ್ಟಲ್ಲಿ ನಿಮ್ಮನ್ನ ಉಳಿಸ್ಕೊಳಕ್ ಆಗಲಿಲ್ಲ ಅನ್ನೋ ಒಂದು ಗಿಲ್ಟ್ ಪದೇ ಪದೇ ಇವ್ರನ್ನ ಕಾಡ್ತಾ ಇದೆ. ಆ್ಯಂಡ್ ಅದರಿಂದ ಇವ್ರು ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಪಾಸ್ಟನ್ನು ಸರಿ ಮಾಡಬೇಕಾಗಿತ್ತು, ಮಾಡ್ಕೋಬೇಕಾಗಿತ್ತು, ಮಾಡ್ಕೊಳ್ಳಿಲ್ಲ ಅನ್ನೋ ಒಂದು ಕಾನ್ಸ್ಟಂಟ್ ಆಗಿ ಥಾಟ್ ಇವ್ರ ತಲೆಯಲ್ಲಿ ಓಡ್ತಾ ಇದೆ ಅಂತ ಹೇಳ್ಬಹುದು.
ಎಲ್ಲ ಸರಿ ಮಾಡ್ಕೋಬೇಕಾಗಿತ್ತು ಅಂತ. ಬಟ್ ಈಗ ನೀನು ಸಿಕ್ಕಿದೆಯಾ, ಎಲ್ಲ ಸರಿ ಮಾಡೋಕ್ಕಾಗಿಲ್ಲ ಅಂದ್ರೂ ಹೇಗಿದೆಯೋ ಹಾಗೆ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗೋಣ ಅಂತ ಈ ಒಂದು ವ್ಯಕ್ತಿ ಹೇಳ್ತಾ ಇದ್ದಾರೆ. ಬಟ್ ಈವನ್ ಈ ವ್ಯಕ್ತಿ ಕಡೆಯಿಂದ ನಿಮ್ಗೆ ಯಾವುದೇ ರೀತಿಯ ಒಂದು ಎಕ್ಸ್ಪೆಕ್ಟೇಷನ್ಸ್, ನಿರೀಕ್ಷೆಗಳಿಲ್ಲ. ಇರೋಷ್ಟು ದಿನ ಚೆನ್ನಾಗಿರಲಿ. ಮೈಟ್ ಬಿ ಈ ಒಂದು ವ್ಯಕ್ತಿಗೆ ನನ್ನಿಂದ ಎಮೋಷ್ನಲಿ ಒಂದು ಅವೈಲಬಿಲಿಟಿ ಬೇಕೇ ಇರಬಹುದು, ಸೊ let's give them ಅನ್ನೋ ಥರ ನಿಮಗೆ ಬರ್ತಾ ಇದೆ. Because ನಿಮ್ಮ ಒಂದು ಸ್ಪಿರಿಚುವಲ್ ಕನೆಕ್ಟಿವಿಟಿ ಯಾವ ರೀತಿ ಆಗಿದೆ ಅಂತಂದರೆ, ನೀವು ನೋಡ್ತಾ ಇದ್ದೀರಾ ಪ್ರತಿಯೊಂದು ವ್ಯಕ್ತಿಗಳನ್ನು ಒಂದು ಸೋಲ್ ಥರ ನೋಡ್ತಾ ಇದ್ದೀರಾ. ಆ್ಯಂಡ್ you are like, ನೀವು ಯಾವ ರೀತಿ ನೋಡ್ತಾ ಇದ್ದೀರಾ ಅಂದರೆ, ಮೈಟ್ ಬಿ ಆ ಒಂದು ವ್ಯಕ್ತಿ ಮತ್ತೆ ನನ್ನ ಲೈಫಲ್ಲಿ ಬಂದಿದೆ ಅಂದರೆ ಏನೋ ಒಂದು ಪಾಠ ನಾನು ಕಲಿಯೋದು ಕಮ್ಮಿ ಆಗಿದೆ, ಸೊ ಅದಕ್ಕೋಸ್ಕರ ಬಂದಿರಬಹುದು ಅನ್ನೋ ಒಂದು ಥಾಟ್ ನಿಮಗೆ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಇರಲಿ ಅಂತ ಒಂದು ಮ್ಯಾಚ್ಯೂರಿಟಿಯಿಂದ, ಒಂದು ಬ್ರಾಡ್ ಮೈಂಡೆಡಿಂದ ಈ ಒಂದು ಸಿಚುವೇಶನ್ಸ್ನ ನೀವು ಹ್ಯಾಂಡಲ್ ಮಾಡ್ತಾ ಇದ್ದೀರಾ. That's well and good. And ಯಾವುದೇ ರೀತಿಯ ನಿರೀಕ್ಷೆಗಳು ನೀವು ಇಟ್ಕೊಳ್ತಾ ಇಲ್ಲ. That's really great thing. And universe ಯಾವಾಗಲೂ ಹೇಳೋದು ಅದನ್ನೇ, ಯಾವತ್ತೂ ನಿರೀಕ್ಷೆಗಳು ಇಟ್ಕೊಳ್ದೆ ಕೆಲಸ ಮಾಡಿದಾಗ ನೀವು ಅಂದ್ಕೊಂಡಿದ್ದಕ್ಕಿಂತ 100 ಪಟ್ಟು ಒಳ್ಳೆಯದು ಇನ್ ರಿಟರ್ನ್ಸ್ ನಿಮಗೆ ಸಿಗುತ್ತೆ ಅಂತ. ಸೊ ಅದನ್ನು ನೀವು ಅರ್ಥಕೊಂಡಿದ್ದೀರಾ, ನೀವು ಮಾಡ್ತಾ ಇದ್ದೀರಾ. That's really great thing. And yes, see, still ನಿಮ್ಮ ಒಂದು ಗ್ರೋತ್ ಏನಿದೆ, ಒಂದು ಕನೆಕ್ಟಿವಿಟಿ ಏನಿದೆ ಆ ಒಂದು ಯೂನಿವರ್ಸ್ ಜೊತೆಗೆ ಇನ್ನೂ ಹೈಯೆಸ್ಟ್ ಹೈಯೆಸ್ಟ್ ಆಗಿರಲಿ. ಆ್ಯಂಡ್ ಸಮ್ವೇರ್ ಮೆಡಿಟೇಷನ್ ನೀವು ಕಾನ್ಸ್ಟೆಂಟಾಗಿ ಮಾಡೋಕ್ಕಾಗ್ತಾ ಇಲ್ಲ ಕೆಲವ್ರಿಗೆ. So try to do at least 10 to 15 minutes every day. Miss ಮಾಡೋದಕ್ಕೆ ಹೋಗಬೇಡಿ. ಅಥವಾ ನೈಟ್ ಮಲಗೋಕ್ಕೂ ಮುಂಚೆ ಬೆಳಗ್ಗೆ ಎದ್ದ ತಕ್ಷಣ ಒಂದು 15-20 ನಿಮಿಷ ನಿಮಗೋಸ್ಕರ, ಯೂನಿವರ್ಸ್ಗೋಸ್ಕರ ಆ್ಯಂಡ್ ನಿಮ್ಮ ಒಂದು ಪ್ರೀತಿಯ ದೇವ್ರಿಗೋಸ್ಕರ. ಅಂದರೆ ನೀವು ಯಾವ ದೇವ್ರನ್ನ ಆರಾಧಿಸ್ತೀರಾ, ಆಂಜನೇಯ ಆಗಿರ್ಬೋದು, ಕೃಷ್ಣ ಆಗಿರಬಹುದು, ಶಿವ ಆಗಿರಬಹುದು, ಯಾವ ಒಂದು ದೇವರು ಅಥವಾ ಯೂನಿವರ್ಸ್ ಆಗಿರ್ಬೋದು, ಯಾವ್ರ ಜೊತೆ ನೀವು ಕನೆಕ್ಟ್ ಆಗ್ತೀರಾ ಅವ್ರಿಗೆ ನೀವು ಅರ್ಪಿಸ್ಕೊಳ್ಳಿ, ಅವ್ರಿಗೆ ನೀವು ಸಮರ್ಪಿಸ್ಕೊಳ್ಳಿ. And definitely things will get better, better and better. Okay, so well, ಈ ಒಂದು ವ್ಯಕ್ತಿನ ತುಂಬ ಮೆಚ್ಯೂರ್ಡ್ ಆಗಿ ಒಂದು ತುಂಬ ಒಳ್ಳೆ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತಾ ಇದ್ದೀರಾ. That's well and good. ನಿಮ್ಮ ಜರ್ನಿಯಲ್ಲಿ ಒಳ್ಳೆಯದಾಗಲಿ. God bless you all. Hope ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. And thank you. God bless you all.